ಅಲ್ಲಿಂದ ಮುಂದೆ ನಾವು ಕುಕ್ಕಡಿ ಇದು ವಿಜಾಪುರಕ್ಕೆ ಹೋದ್ವಿ ಧರ್ಮಶಾಲೆಗೆ. ಅಲ್ಲಿಯೂ ನಮ್ಮ ಜೊತೆಗೇನೆ ಮಹಾರಾಜರು. ಸಾಧಾರಣ 12 ವರ್ಷ ಸಮರ್ಥರ ಜೋಡಿ ನಾನು ಸ್ವಲ್ಪ ಒಡನಾಟದ ನಾನು. ಸಮರ್ಥರ ದಿನಚರಿ ಏನಿತ್ತಪ್ಪ ಅಲ್ಲಿ? ಯಾಕಂದರೆ ಈಗ ನೀವೆಲ್ಲರೂ ಸಮರ್ಥರು ನೋಡ್ರಿ ಖರೆ, ಬಟ್ ಏನು ಸಪ್ತಾಹಕ್ಕೆ ಬರೋರು, 2 ದಿವಸ ಇರೋರು, ಹೋಗೋದು ಅಷ್ಟು ಇಟ್ಟೇ ಇರ್ತಿತ್ತು. ಆದ್ರೆ ನಾನು ಅಲ್ಲೇ ಸ್ವತಃ ಅಲ್ಲೇ ಇದ್ದು ಹಗಲು ರಾತ್ರಿ ಅಲ್ಲೇ ಇದ್ದಾಗ ಕೆಲವೊಂದು ಏನಾದರೂ ನಾವು ಸ್ವಲ್ಪ ಆಚಾರ ವಿಚಾರಗಳು ನೋಡ್ಕೊಂಡಿದ್ದೆ. ಸಮರ್ಥರು ಮುಂಜಾನೆ ಎದ್ದ ಕೇರಿಂದ ಕಾಕಡ ಗಿತ್ತಾಕಿ ಮುಗಿಸ್ಕೊಂಡು ಸೀದಾ ಇಟ್ಟಪ್ಪನ ತೋಟಕ್ಕೆ ಹೋಗ್ತಿದ್ರು ಅವರು. ಅವರೆಲ್ಲ ಮುಂದಿನ ಕಾರ್ಯಕ್ರಮ ಮುಗಿಸ್ಕೊಂಡು ಹೂ ಹರ್ಕೊಂಡು ಬರ್ತಿದ್ವಿ. ನಾನು ಅವ್ರ ಜೊತೆಗೆ ಹೋಗ್ತಿದ್ದೆ. ಅಲ್ಲಿ ಹೋಗಿ ಅವ್ರ ಮ್ಯಾಲೆ ಮೇಲೆ ಹೂ ಹರ್ತಿದ್ರು, ನಾ ಗಿಡ್ಡಿದ್ದೆ, ನಾ ತಳಗಿನ ಹೂ ಹರಿತಿದ್ದೆ. ಅವೆಲ್ಲ ಹೂ ಹರ್ಕೊಂಡು ಬಂದು ಇಟ್ಟಪ್ಪನ ತೋಟದಿಂದ ಮನೆಗೆ ಬಂದು ಅವರೇ ದಿನ ಪೂಜಾ ಗೀಜಾ ಮಾಡ್ತಿದ್ರು. ಮಹಾರಾಜ ಮುತ್ತೇ ಗಂಧ ತೇಯ್ತಿದ್ರು, ಬಾಣ ಮುತ್ತೇ ಎಲ್ಲ ಮಾಡ್ತಿದ್ರು. ಅವಾಗ ಯಾರು ಇದ್ದಿದ್ದಿಲ್ಲ. ನಮ್ಮ ಆಯಿ, ನಮ್ಮ ಮುತ್ಯ, ವಸಂತ ಮಾಮ, ಮಹಾರಾಜರು, ನಾಲ್ಕೇ ಮಂದಿ ಇದ್ವಿ ನಾವು ಮನೆಯೊಳಗೆ ಮಠದೊಳಗೆ. ಆಮೇಲೆ ನನ್ನ ಕೆಲಸ ಏನಪ್ಪ ಅಂತಂದ್ರೆ ಮ್ಯಾಲೆ ತಳಗಿಂದ ಎಲ್ಲ ಕಸ ಹುಡುಗೋದು, ಗುಂಡಕ್ಕೆ ಹೋಗಿ ನೀರು ತೊಗೊಂಬರೋದು, ಹೂವು ಎಲ್ಲ ತಂದು ಕೆಲ್ಲಿ ಇಡೋದು, ಮಹಾರಾಜ ಮುತ್ಯಾರಿಗೆ ಹೆಲ್ಪ್ ಮಾಡೋದು ಮಾಡ್ತಿದ್ದೆ. ಮಹಾರಾಜ ಮುತ್ಯಾರು ಉಪವಾಸ ಮಾಡ್ತಿದ್ರು ಯಾವಾಗಲೂ. ಯಾವಾಗ ಎಂದು ಸಪ್ತಾಹ ಬರ್ತದ ಅದಕ್ಕಿಂತ ಮಾತ್ರ ಒಂದು ತಿಂಗಳು ಅವರು ಉಪವಾಸ ಅಂದ್ರೆ ಇಷ್ಟು ಖಡಕ್ ಉಪವಾಸ ಇತ್ತಲ್ಲ. ಈ ನಮ್ಮ ಈ ಕಾರ್ತಿಕ ಉಪವಾಸ ಮತ್ತು ಇದು ಆಷಾಢ ಏಕಾದಶಿ ಉಪವಾಸ ಅಲ್ಲದು, ಬರೇ ಒಣ ಚುರುಮುರಿ, ಒಂದು ಪ್ಲೇಟ್ ಒಣ ಚುರುಮುರಿ, ಒಂದು ಕಪ್ ಹಾಲು, ಖಲಾಸ್. ಇಷ್ಟು ಮೌನ ಆಚರಿಸ್ತಿದ್ರು. ಯಾರ ಜೋಡಿನೂ ಮಾತಾಡ್ತಿದ್ದಿಲ್ಲ. ಸೀದಾ ಒಳಗೆ ಹೋಗಿ ಅಂದ್ರೆ ರೂಮ್ನಾಗ ಕೂತ್ ಬಿಟ್ರು ಅಂತಂದ್ರೆ ಆ ಕರೆಕ್ಟ್ ಟೈಮ್ಗೆ ಅಷ್ಟೇ ಬರ್ತಿದ್ರು. ನಾನೇ ಹೋಗಿ ಕೊಡ್ತಿದ್ದೆ. ಅಷ್ಟು ತಿಂದ್ರೆ ಮುಂದೆ ಯಾವ್ಯಾವ ಮಾಡ್ತಿದ್ದೆ. ಆ ಪ್ರಕಾರ ಖಡಕ್ ಉಪವಾಸ ಮಾಡ್ತಿದ್ರು. ಮಹಾರಾಜ ಮುತ್ಯಾರು ಇಟ್ಟಪ್ಪ ಮಾತ್ರ ಯಾವಾಗ ಬರ್ತಿದ್ದ. ಅವ್ರ ತೋಟಕ್ಕೆ ಏನದ ಅಲ್ಲಿ ಗದ್ಗೆ ಕಟ್ಟಿದ್ರಲ್ಲ, ಅಲ್ಲಿ ಕೂತ್ಕೊಂಡು ಒಂದು 15 ಮಿನಿಟ್ ವಾಕಿಂಗ್ ಗೀಕಿಂಗ್ ಮಾಡಿ ಬರ್ತಿದ್ರು. ಮಧ್ಯಾಹ್ನದಾಗ ಅಂದ್ರೆ ಅವ್ರ ಮಧ್ಯಾಹ್ನ ಭಜನೆ ಪದ್ಧತಿ ಹೆಂಗಿತ್ತಂದ್ರೆ ದಾಸಬೋಧ ನಡು ಇಡಬೇಕು, ಸುತ್ತಲೂ ಪ್ರದಕ್ಷಿಣೆ ಹಾಕಬೇಕು. ಧನ್ಯ ಹೂವು ಪ್ರದಕ್ಷಿಣೆ ಏನದಲ್ಲ ಅದು ಪದ್ಧತಿ ಅದ. ಈಗ ನಮ್ಮಲ್ಲಿ ಭಾಳ ಗದ್ದಲ ಆಗ್ತದ, ಅಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ ಸಪ್ತಾಹದಾಗ ಇಪ್ತಾದಾಗ. ಅದು ಸ್ವಲ್ಪ ದಿವಸ ಏನು ಸ್ವಲ್ಪ ರೌಂಡ್ ಗಿೌಂಡ್ ಹಾಕ್ಸಿದ್ರು. ಬಟ್ ಈಗ ಅದು ಮುಂದೆ ಅದು ಬಂದಾಗ್ಯದ ಈಗ. ಅದರ ಪರೇ ಪದ್ಧತಿ ಪ್ರಕಾರ ದಾಸಬೋಧಕ್ಕೆ ನೀವು ಪ್ರದಕ್ಷಿಣೆ ಹಾಕ್ಬೇಕಂತ, ಅದು ಧನ್ಯ ಹೂವು ಪ್ರದಕ್ಷಿಣೆ ಅಂತ ಹೇಳಿ ಆ ಪ್ರಕಾರ ಅದೊಂದು ಅವ್ರವ್ರ ಪದ್ಧತಿ. ಮಹಾರಾಜ ಮುತ್ಯಾರು ಏನು ಅಂದ್ರೆ, ನಾ ಯಂಕಣ್ಣ ಮಾಮ ಇದ್ದಾರಲ್ಲ, ಯಂಕಣ್ಣ ಮಾಮರು ನಾ ಒಂದ್ಸಲ ಅವ್ರಿಗೆ ಜಡ್ ಭಾಳ ಆಗಿತ್ತು, ಇಂಜೆಕ್ಷನ್ ಕೊಡ್ಲಿಕ್ಕೆ ಹೋಗಿದ್ದೆ. ಇಂಜೆಕ್ಷನ್ ಕೊಡ್ಲಿಕ್ಕೆ ಹೋದಾಗ ಮಾಮ ಮತ್ತು ಮಹಾರಾಜ ಯಾವಾಗ ಬಂದರು, ಹ್ಯಾಂಗೆ ಬಂದರು ಹೋಗ್ಬೇಕಂತ ಬಂದು ಅವಾಗ ನಾ ಮ್ಯಾಚ್ಯೂರ್ಡ್ ಆಗಿದ್ದೆ ಸ್ವಲ್ಪ. ಅಂದ ಕೂಡಲೇ ಯಂಕಣ್ಣ ಮಾಮ ಏನಂದ್ರು ಅಂದ್ರೆ, ಅರ್ಧ ಮಠ ಆದಾಗ ಇನ್ನು ಅರ್ಧ ಮಠ ಕಟ್ಟಿದ್ದಿಲ್ಲ. ಆ ವೇಳೆದಾಗ ಒಂದು ಇಬ್ಬರು ಕುಬ್ಕಟ್ಟಿ ಅಷ್ಟು ಸರಳ ಊರಲ್ರಿ, ಭಯಂಕರ ಕೆಟ್ಟ ಊರು.
ಆ ಊರಿಗೆ ಹೆಂಗಾಗ್ಯದ ಅಂದ್ರೆ ನೀವು ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ವೇಳೆದೊಳಗೆ ಯಾಕಂದ್ರೆ ಮಾಮ ಕೇಳಿದೆ ಹೆಂಗಂತಂದೆ, ಇಲ್ಲಪ್ಪ ಒಂದಿಬ್ಬರು ರೌಡಿ ಇದ್ದರು, ಭಾಳ ತ್ರಾಸ ಕೊಟ್ಟಿದ್ರು ಮಾರೋ ಅಂತ. ಅದನ್ನು ನೋಡ್ಲಾರ್ದಕ್ಕೆ ವೆಂಕಣ್ಣಮಾಮ ಏನಂದರು, ಏನು ರೀ ಮಾರಾದ್ರೆ ಇವ್ರದ್ದು ಎಷ್ಟು ತ್ರಾಸ ಆಗ್ಯದಲ್ಲ ಕುಕ್ಕಡಿ ಒಳಗೆ ಮಠದಾಗ ಹೆಂಗೆ ಮಾಡೋರು, ಆ ಥರ ಮುಂದಿನ ಮಂಗಳವಾರ ತನಕ ನೋಡೋಣ ಅಂತಂದು ಕರೆಕ್ಟ್ ಮುಂದಿನ ಮಂಗಳ ಎರಡು ಇಬ್ಬರು ಒಂದೇ ದಿವಸ ತೀರ್ಕೊಂಡ್ರು. ಅಂತ ಇಬ್ಬರು ಒಂದೇ ದಿವಸ ತೀರ್ಕೊಂಡ್ರು. ಇದು ವೆಂಕಣ್ಣಮಾಮ ಸ್ವತಃ ಹೇಳ್ಯಾನ ನನಗೆ. ಅದಕ್ಕೆ ಹಿಂಗಾಗಿ ಮಹಾರಾಜ ಮುತ್ಯಾರು ಭಾಳ ಅಂದ್ರೆ ಭಾಳ ಅಂದ್ರೆ ಇಷ್ಟು ಕಷ್ಟ ಪಡಿತಿದ್ರಲ್ಲ ಅಲ್ಲಿ ಅವ್ರು ಊಟ ನೋಡಿದ್ರೆ ನಿಮ್ಗೆ ಸಾಧ್ಯ ವಿಚಿತ್ರ ಅನ್ಸ್ಬೇಕು ನಿಮ್ಗೆ ಊಟ. ಕರೇ ಒಂದು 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 ಭಕ್ತರು ಅಂದ್ರೆ ಭಾಳ ಅವ್ರಿಗೆ ಮೊರಡಿಕೆರೆಗೆ ಹೋಗಿ ಊಟ ಮಾಡಿ ಬರ್ಬೇಕಾಗ್ತಿತ್ತು ನಾವು ಧರ್ಮಶಾಲೆಯಾಗಿದ್ದಾಗ. ಅದು ಭಾಳ ತ್ರಾಸ ಆಗ್ತಿತ್ತು ಅವ್ರಿಗೆ, ವಯಸ್ಸು ಆಗಿ ಬಂದಿದ್ದಲ್ಲ ಅವಾಗ. ನಮ್ಮ ಕೋಲಿ ಒಳಗೇನೆ ಕೆಟ್ಟ ದುರುಡಿ ಬುಟ್ಟಿ ಒಳಗೇನೆ ಕಟಕ್ ಭಕ್ರಿ ನಾನು ಇಲ್ಲೇ ಊಟ ಮಾಡ್ತೇನಪ್ಪ ಅಂತಿದ್ರು. ಅಂದ್ರೆ ಎಷ್ಟು ಸಾದಾ ಸೀದಾ ವಿಚಾರ ಮಾಡಿದೆ. ನಮ್ಮನ್ನೆಲ್ಲ ಬಳಸ್ಕ್ಯಾರಿಂದ ಇದು ಮಾಡಿ ಅವ್ರ ಜೋಡಿ 12 ವರ್ಷ ನಾವು ಅಲ್ಲಿ ಇದ್ರೆ ಅವ್ರ ಜೋಡಿ ಏನದ ಅಂದ್ರೆ ಹೆಂಗೆ ಇರಬೇಕು, ಹೆಂಗೆ ಏನು ಮಾಡಬೇಕು, ಯಾರಿಗೆ ಮರ್ಯಾದೆ ಕೊಡಬೇಕು, ಹೆಂಗೆ ಕೊಡ್ಬೇಕು ಎಲ್ಲನೂ ಅವ್ರ ಕಡೆಯಿಂದ ನಾವು ಅಲ್ಲಿ ಕರ್ಕೊಂಬರ್ಬೇಕಾಯ್ತು. ಮತ್ತೆ ನಾವು ಸಣ್ಣ ಹುಡುಗರು ಇದ್ದೀವಿ ಖರೆ ನಿಜ, ಬಟ್ ಆ ಅಬ್ಸರ್ವೇಷನ್ ಏನು ಮಾಡ್ಲಿಕ್ಕೆ ಹತ್ತಿದ್ದೀವಲ್ಲ, ಮಹಾರಾಜ ಮುತ್ಯಾರು ಎಲ್ಲಿ ಹೋದ್ರೂ ನಮ್ಗೆ ಕರ್ಕೊಂಡೇ ಹೋಗ್ತಿದ್ರು. ನಾನು ಮಲ್ಲಾರಿಗೆ ಹೋಗಿದ್ದೀವಿ, ಎಲ್ಲಿ ಬಸ್ಮಿಯವ್ರ ಮೊದಲನೇ ಸಪ್ತಾಹ ನಾನೇ ದಾಸೋದಕ್ಕೆ ಕೂತಾಗ ಅವಾಗ ನಾನು ಮಲ್ಲಾರಿಗೆ ಹೋಗಿದ್ದೀವಿ. 5 ಮನೆ ಭಿಕ್ಷೆ ಬೇಡ್ಬೇಕಾಗ್ತದೆ, ರಾಮದಾಸರದ ಪದ್ಧತಿ ಏನದಲ್ಲ ಅದ್ರ ಪ್ರಕಾರ 5 ಮನೆಗೆ ಹೋಗಿ ಕರಿಂದ ತೊಗೊಂಬಂದು ಕರಿಂದ ಅದನ್ನೇನಾದ್ರೆ ಅನ್ನ ಹಾಕ್ಯಂಡು ಅಕ್ಕಿ ಹಾಕ್ಯಂಡು ನಮ್ದು ಅದನ್ನು ಪ್ರಸಾದ ಮಾಡಿದರು. ಸೊ ಆ ಪದ್ಧತಿಗಳನ್ನ ಅವರು ಎಲ್ಲ ಪಾಲಿಸ್ತಿದ್ರು. ನಮ್ಮ ಮಹಾರಾಜ ಮುತ್ಯಾರು ತಾವೇ ಧೋತ್ರ ಹರಿದಿದ್ದನ್ನು ನಾನೇ ಸೂಜಿ ದಾರ ಕೊಟ್ಟಿನಿ, ಎಷ್ಟೋ ಸಲ ಹೊಲ್ಕೋತಿದ್ದರು ಅವರು. ಎರಡೇ ಧೋತ್ರ ಇದ್ದವು ರೀ. ಮುಂದೆ ಭಕ್ತರು ಬಂದರು ಬೇಕಾದಷ್ಟು ಕೊಡ್ಸಿದ್ರು. ಆಮೇಲೆ ಕಡೆ ಹರಿದ ಧೋತ್ರಕ್ಕೆ ನಾನೇ ಸೂಜಿ ದಾರ ಕೊಟ್ಟಕ್ಕೆ ಅಂತಂದ್ರೆ ಅವರು ಹೊಲ್ಕೋತಿದ್ರು ಅವ್ರು. ಹೀಗಾಗಿ ಭಾಳ ಸರಳ ಸೀದಾ ಇದು, ಯಾರಿಗೂ ಏನೂ ಇಲ್ಲ ಏನಿಲ್ಲ. ಸಪ್ತಾಹ ಮಾತ್ರ ಭಾಳ ಹುರುಪಲೆ ಮಾಡೋರು ಅವರು. ಅವೆಲ್ಲ ಪರದೆ ಕಟ್ತಿದ್ರು, ಗಂಗಗುರುಲಿಂಗ ಮಾಡೋಕ್ಕೆ ಜಯ ರಾಮ ಅಂತ ಮಾಡೋಕ್ಕೆ ಪರದೆಗಳಿದ್ದು ಮೊದಲು. ಈಗೇನು ಬಿಡ್ರಿ, ಬೇಕಾದಷ್ಟು ಭಕ್ತರು ಬೇಕಾದಷ್ಟು ಶ್ರೀಮಂತರಾಗ್ಯಾರ, ಅವರಿಗೆಲ್ಲ ಕೊಟ್ಟಾರ. ಬಟ್ ಕಷ್ಟಪಟ್ಟದ್ದು ನೋಡಿದ್ರೆ ಅವರಷ್ಟು ಕಷ್ಟಪಟ್ಟಿದ್ದು ಯಾರೂ ನಾಕ ನೋಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅವ್ರು ಯಾವಾಗಲೂ ಅಂತಂದ್ರೆ ಪ್ರಾಮಾಣಿಕ ರೀತಿಯಿಂದ ನೀವು ಸರ್ವಿಸ್ ಮಾಡ್ರಪ್ಪ, ನಿಮಗೆ ಸಮರ್ಥರು ಕಾಯ್ತಾರೆ. ಮತ್ತು ನೀವು ಎಲ್ಲರೇ ಹಂಗೆ ಹಿಂಗೆ ಮಾಡ್ಕೊತ ಹೋದ್ರೆ ಅಂತಂದ್ರೆ ನಿಮ್ಮ ಕೈಯಿಂದ ಸಾಧ್ಯನೇ ಇಲ್ಲ. ಮತ್ತು ಅದನ್ನು ನೀವೇನು ಉಂಟಿರಿ ಉಂಟಿರಿ ಅಂತ ಹೇಳ್ತಿದ್ರು. ವಸಂತ ಮಾಮನ ಮೇಲೆ ವಸಂತ ಮಾಮ, ಶಂಕರ್ ಮಾಮ, ಶ್ಯಾಮ್ ಮಾಮ ಇಷ್ಟು ದುಡ್ದಾರ್ರಿ ಅವರು. ನಾವು ಖರೆ ಅವ್ರನ್ನ ನೆನೆಸ್ಬೇಕಾದ್ರೆ ವಸಂತ ಮಾಮ ಅಂಕ 24 ತಾಸು ಏನು ರೀ ಮಠದಾಗ ಎಲ್ಲ ಕೆಲಸ ನೋಡ್ಕೊತಿದ್ದವ, ಇಡೀ ಸಪ್ತಾಹ ಜವಾಬ್ದಾರಿ ಎಲ್ಲ ನೋಡ್ಕೊತಿದ್ದ. ಶಂಕರ್ ಮಾಮ ಸುಣ್ಣ ಹಚ್ತಿದ್ರೆ ಅವಾಗ ಹುರ್ಮಂಜಿ ಇತ್ತದು. ಈಗ ನೀವೆಲ್ಲ ಪೇಂಟು ಗೇಂಟು ಎಲ್ಲ ತಂದಿರಿ ಈಗ. ಅವಾಗ ಏನಿಲ್ಲ ತಳಗೆಲ್ಲ ಹುರ್ಮಂಜಿಗೆ. ನಾ ಹುರ್ಮಂಜ್ ಹಚ್ತಿದ್ದೆ ಶಂಕರ್. ಒಂದು ದಿವ್ಸ ಶಂಕರ್ ಮಾಮ ನಿಚ್ಚಳಿಕೆ ಮೇಲೆ ಗಪ್ಪತ್ತು ಬಿದ್ದು ಬಿಟ್ಟಪ್ಪ. ಬಿದ್ದು ಕೂಡಲೇ ನಾ ಏನಂದೆ, ಹೋಗಿ ಅಂತ ಅನ್ನೋದು ಮಾರಂತ ಓಡಿ ಬಂದ್ರೆ ಶಂಕರ ಏನಾಯ್ತು ಅಂದ್ಕೊಳ್ಳಿ, ಕೆತ್ತಿತ್ತು, ಏನೂ ಆಗಿಲ್ರಿ ಅಂದ.
ಮುಂದೇನು ಆಗಲಿಲ್ಲ, ಆ ಮಾತು ನಿಜ. ಬಟ್ ಆ ಪ್ರಕಾರ ಅವರೆಲ್ಲ ಮನಃಪೂರ್ವಕವಾಗಿ ಕೆಲಸ ಮಾಡ್ತಿದ್ರು. ಈಗ ನಾವು ಆ ಮಾಡು ಇದು ಮಾಡು ಅಂತ ಮಾಡು ಅಂತಂದ್ರೆ ಹೇಳಿ ಮಾಡಿಸ್ಕೋಬೇಕಾಗಿದೆ, ತಿಳಿದು ಮಾಡ್ಬೇಕು ಯಾವಾಗಲೂ, ಹೇಳಿ ಮಾಡಿಸ್ಕೋಬಾರ್ದು ಕೆಲಸ. ಶ್ಯಾಮಮ್ಮ ಅಂಕ ಆ್ಯಕ್ಚುಲಿ ವಿಠೋಬ ರಕ್ಮಾಯಣದ ಅಲ್ಲಿಂದ ಹೊತ್ಕೊಂಡು ಬಂದಾರೆ ಅವರು ಪಂಢರಪುರದಿಂದ ನಡ್ಕೋತ ಅಲ್ಲಿ ಸ್ಥಾಪನೆ ಮಾಡ್ಬೇಕಾದ್ರೆ. ಮತ್ತು ಅಲ್ಲೆಲ್ಲ ಸ್ಥಾಪನೆ ಮಾಡ್ಕೊಂಡು ಇದು ಮಾಡಿ ಇದ್ರಾಗ ಬಂದದಲ್ಲ, ಯಾವುದು ಬುಕ್ ಅದ?
ಚೈತನ್ಯ.
ಚೈತನ್ಯ
ಜೈನಾಪುರದವ್ರನ್ರಿ?
ಹಾಂ.
ಜೈನಾಪುರದವ್ರು.
ಜೈನಾಪುರ.
ಹಾ, ಅವ್ರ ಅಪ್ಪ.
ಹಾಂ, ಶ್ಯಾಮಮ್ಮ ನಮ್ಮ ಅವನ ಅಣ್ಣ ಇಲ್ಲ ಕಾಸ. ಅವರೆಲ್ಲರೂ ಏನು ಮಾಡ್ತಿದ್ರು ಅಂತಂದ್ರೆ ಇಟ್ಟು ಇನ್ನೊಂದಂದ್ರೆ ಇವರಿದ್ರು, ಆ ಕಡಿ ಮನೆಯೊಳಗೆ ಯಾರಪ್ಪ ಅವರು, ವೆಂಕಣ್ಣ ವೆಂಕಣ್ಣ ಅಂತ ಹೇಳಿ ಕರಿ, ಧನ್ಯಾಳ ವೆಂಕಣ್ಣ ಅವರು. ನಾನು ನೋಡೀನಿ ಧನ್ಯಾಳ ವೆಂಕಣ್ಣ ಅವ್ರನ್ನ. ಅವ್ರು ಏನಂತ ಮಠ ಕಟ್ಟುವ ಹೊತ್ತಿನ್ಯಾಗ ಕುದುರೆ ತೊಗೊಂಡು ಹೋಗಿ ಕೆರೆ, ಎತ್ತು ತೊಗೊಂಡು ಹೋಗಿ ಕೆರೆ ನಾಲ್ಕು ಕೊಡ ತಂತ ನೀರು ಹಾಕಿ ಅವರೆಲ್ಲ ಮಠ ಕಟ್ಟ್ಯಾರ. ನಾವು ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ನಾ ಮಾಡಿ ನೀ ಮಾಡಿನ ಅಂತಂತೀವಿ. ಅದು ಹಂಗೆ ಇದ್ದಿದ್ರು ಅವ್ರು ಗುಪ್ತ ರೀತಿಯಲ್ಲಿ ಮಾಡ್ತಿದ್ರು. ಅದೇ ವೆಂಕಣ್ಣಮ್ಮನ ಹೆಂಡತಿ ತಾರಕತ್ತೆ ಅಂತಿದ್ರು. ಆ ತಾರಕತ್ತೆ ಮನೆ ಅದೇ ನಮ್ಮ ಮನೆ ಮಠದ ಹಿಂದಿನ ಬಾಜು ಅದ ಅಲ್ಲಿ. ಅಲ್ಲಿದ್ದಾಗ ತಾರಕ್ ಮುತ್ತ ದೇಹ ಬಿಟ್ಟಾಗ ಸ್ವತಃ ಮಹಾರಾಜರು ಏನದ ಉಡಿ ತುಂಬಿಕೆರಿಂದ ದಂಡಿ ಕಟ್ಟ್ಯಾರ. ಅಂದ್ರೆ ಎಷ್ಟು ಎಷ್ಟು ಪ್ರೇಮ ಇರ್ಬೇಕು, ಎಷ್ಟು ಭಕ್ತಿ ಇರ್ಬೇಕು ಲೆಕ್ಕ. ಅಂದ್ರೆ ಅವ್ರದ್ದು ಎಷ್ಟು ಮಾಡಿರ್ಬೇಕು ಹೇಳ್ರಿ. ಸಾಮಾನ್ಯ ಬಗ್ಗೆ ಅಂತ ನಿಮ್ಗೆ ಗೊತ್ತೇ ಅದ. ಸಾಮಾನ್ಯ ಎಲ್ಲ ಮಾಡಿ ನಾ ಏನು ನೋಡಿಲ್ಲ ಸಾಮಾನ್ಯನ, ಅವಾಗೆಲ್ಲ ಇದ್ದಿದ್ದಿಲ್ಲ ನಾ ಹೋದಾಗ. ಬಟ್ ಅವ ಹಗಲು ರಾತ್ರಿ ದುಡಿತಿದ್ದ, ಆ ಮಾತು ಬೇರೆ. ಯಕ್ಕುಂಡಿಗೆ ಮಾತ್ರ ಮೆಲ್ಲಿದೆ ಮೇಲೆ ಮ್ಯಾಲೆ ಬರ್ತಿದ್ರು ಮಹಾರಾಜರು ಅವಾಗ. ಮತ್ತು ನಮ್ಮ ಅಪ್ಪಂಕ ಅತಿ ಮಾಡಿದ ಆ ವೇಳೆದಾಗ ಒಂದು 10 ರೂಪಾಯಿ ಒಂದು ಪಾಕೆಟ್ ಬಂದ ಕೂಡಲೇ ಪಾಕೆಟ್ ನಮ್ಮ ಅಪ್ಪನ ಕೈಗೆ ಕೊಡೋದು. ಕೊಟ್ಟ ಕೂಡಲೇ ಅದ್ರಾಗ 10 ರೂಪಾಯಿ ಇತ್ತು ಅಂದ್ರೆ ಹೋಗೋದ್ರ 40 ರೂಪಾಯಿ ಇತ್ತು, ಅಷ್ಟು ಹಾಕಿ ಕಳಿಸ್ತಿದ್ರು. ಅಂದರೆ ಗುಪ್ತ ಮಾಡ್ತಿದ್ರು. ಈಗ ನಮ್ದು ಏನಾಗ್ಯದ ಅಂತಂದ್ರೆ ಪ್ರಚಾರ ಭಾಳ ಆಗ್ಯದ. ಗುಪ್ತ ಇರ್ಬೇಕು ಆಧ್ಯಾತ್ಮದೊಳಗೆ. ಅದಕ್ಕೆ ಸಮರ್ಥರು ಈ ಇಟ್ಟಪ್ಪನಂಕ ನೋಡ್ಬೇಕು ನೀವು, ಸಾಕ್ಷಾತ್ ವಿಠೋಬ ಇದ್ದಂಗಿದ್ರಿ ಪಾಪ. ಎಂಥದ್ದು ಅವ್ನು ವೀಣಾ ಹಾಕಿ ಅಲ್ಲಿ ನಿಂದಿರ್ಸಿದ್ರೆ ಏನದು ನೋಡ್ಲಿಕ್ಕೆ ಇದು ಅನ್ನಿಸ್ಬೇಕು, ಅಷ್ಟು ಆನಂದ ಅನಿಸ್ತಿತ್ತು. ಅಂಥ ಮನುಷ್ಯ ಇದ್ದ, ಅಂಥ ಪರ್ಸ್ನಾಲಿಟಿನೂ ಹಂಗೆ ಇತ್ತು ರೀ ಅವನು. ವಿಠಪ್ಪನವ್ರು ಭಯಂಕರ ಪ್ರೀತಿದ್ರು. ಬಟ್ ಅವ್ನಿಗೇನೋ ಆಯಿತು, ಆದ್ಮೇಲೆ ಮಾಡೋದಂತ ಇಲ್ಲೇ ನಮ್ಮ ಅವನ ಮುಂದೆ ಅಂದ್ರಂತ, ಏನು ಮಾಡೋದು ಗಂಗಾಬಾಯಿ, ನಾ ಅವನ್ನ ಏನೋ ಮಾಡ್ಬೇಕಂತ ಮಾಡಿದ್ದೆ, ಅವ ಏನೋ ಮಾಡ್ಕೊಂಡ. ಈ ಮಾತು ಇದೇ ಮನ್ಯಾಗೇನೆ ಅವ್ರು ಅಂದಿದ್ದಲ್ಲ ಆ ವೇಳೆದಾಗ. ಅದಕ್ಕೆ ಮಹಾರಾಜ ಏನದಂದ್ರೆ ನಮ್ಮ ಸಲ ಭಾಳ ಕಷ್ಟಪಟ್ಟಾರೆ, ನಮ್ಮನ್ನೆಲ್ಲ ಭಾಳ ಮುಂದೆ ತೊಗೊಂಡು ಬಂದಾರೆ. ನಮ್ಮ ಧರ್ಮಚಾರಿಯಾಗಿದ್ದವ್ರಿಗೆ ಏನೂ ಕಡಿಮೆ ಮಾಡಿಲ್ಲ, ಎಲ್ಲರನ್ನೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಪೋಸ್ಟ್ ಮಾಡಿ ಇದು ಬಿಟ್ಟಾರೆ. ಬಟ್ ಏನದ ಅಂತಂದ್ರೆ ನಮ್ಮ ಧರ್ಮಶಾಲೆ ಅವ್ರಿಗೆ ಅನುಕೂಲ ಯಾಕಾಗಿತ್ತು ಅಂತಂದ್ರೆ ಅವ್ರು ಯಾವತ್ತೂ ಏನದ ಅಂತಂದ್ರೆ ಧ್ಯಾನ ಭಜನೆ ಎಲ್ಲ ಮಾಡ್ಕೋತಿರ್ತಾರಲ್ಲ, ಹಿಂಗಾಗಿ ಕರಿಂದ ನಮಗೂ ಅದ್ರ ಮೇಲೆ ಸ್ವಲ್ಪ ಪ್ರಭಾವ ಬಿತ್ತದು. ಮುಂದೇನೋ ಅಲ್ಲಿ ಇಲ್ಲಿ ಹೋದ್ವಿ, ಆ ಮಾತು ಬೇರೆ. ಬಟ್ ನಮ್ಮ ಮಹಾರಾಜರಿದ್ದಾಗ ಎಷ್ಟೋ ಸಲ ಅವರು ಇದು ಹೇಳ್ತಿದ್ರು ಅವರು. ಹೀಗೆ ನಾನೇ ಒಂದ್ಸಲ ಅವ್ರಿಗೆ ಕೇಳಿದ್ದೆ, ಚೈತನ್ಯಧಾರೆದಾಗ ಬಂದದ್ದು. ಆ ಮಹಾರಾಜ ಮುತ್ಯ ಜೋಡಿ ನನ್ನ ಸಲಿಗೆ ಭಾಳ, ಯಾಕಂದ್ರೆ ಅತಿ ಸಣ್ಣ ಹುಡುಗ, ಏನೋ ನಮ್ಮ ಮನ್ಯಾಗ ಮುತ್ಯ ಅಜ್ಜ ಅಂತ ತಿಳ್ಕೊಂಡು ನಾವು ಇದ್ದೀವಿ ಆ ವೇಳೆದಾಗ. ಆ ಮಹಾರಾಜ ಮುತ್ಯಾರು ಇದ್ದಾಗ ನಾನು ಮಹಾರಾಜ ಮುತ್ಯಾರ ನಾ ಸನ್ಯಾಸಿ ಆಗ್ಬೇಕಂತ ಮಾಡೀನಿ ಅಂತ. ಹೌದಪ್ಪ, ಬೈಲಿಲ್ಲ, ಸಿಟ್ಟು ಬರಲಿಲ್ಲ ಅವ್ರು. ಏನು ಇಂಥ ಸಣ್ಣ ಹುಡುಗ ಹಿಂಗೆ ಹಿಂಗೆ ಮಾತಾಡ್ತಾನಂತ ಹೇಳಿ, ಪಾಪ ಇಲ್ಲ ಅಂತಂದ್ರು. ಏನು 5 ಮನೆ ಭಿಕ್ಷಾ ಮಾಡ್ಕೊಂಡು ತೊಗೊಂಬ, 3 ಪಾಲು ಮಾಡು, ಒಂದು ಪಾಲು ಆಕಳಿಗೆ ಹಾಕು, ಒಂದು ಪಾಲು ದಾನ ಮಾಡು, ಒಂದೇ ಪಾಲು ನಿನಗೆ ಅಂತಂದ್ರು. ಹಂಗಾದ್ರೆ ಆಗುದಿಲ್ಲ ಅಂತ ಹೇಳಿ. ಯಾಕಂದ್ರೆ ಮೊದಲೇ ನಾವು ಧರ್ಮಶಾಲೆಯಾಗ ಬಡತನದಾಗ ಹುಟ್ಟಿ ಬೆಳೆದವರು, ನಮ್ದು ಹೊಟ್ಟೆನೇ ಭಯಂಕರ ದೊಡ್ಡದಿತ್ತು. ಇನ್ನು ಒಂದು ಪಾಲ್ದಾಗ ನಾ ಹೆಂಗೆ ಅದು ಅಲ್ಲಿಗೆ ಅಲ್ಲಿಗೆ ಮುಗೀತದ. ಹಿಂಗಾಗಿ ಸಮುದ್ರ ಜೋಡಿ ಈ ಕಳೆದ 12 ವರ್ಷ ಹೆಂಗೆ ಕಳೆದ್ವಿ, ಏನು ಮಾಡಿದ್ವಿ ನಾವು. ಮತ್ತೆ ಎಲ್ಲ ಸಪ್ತಾಹ ಮತ್ತು ನಾವೇ ಹೋಗ್ಬೇಕು. ಮತ್ತು ಈ ಇದು ಅದಲ್ಲ, ಸಪ್ತಾಹ ಮಾಡ್ತೀವಲ್ಲಪ್ಪ, ಇದು ಮಾಡಿದ್ದೀವಲ್ಲ
ಪಾದಗಟ್ಟೆ.
ಪಾದಗಟ್ಟೆ ಒಳಗೆ ಸಪ್ತಾಹ 2 ಸಪ್ತಾಹ ಮಾಡಿದ್ದೀವಿ. ನಾ 2ಕ್ಕಿದ್ದೆ, 3 ಅಂತ ಹೇಳ್ತಾರೆ, 2 ಮಾಡಿದ್ದೀವಿ. ಮೊದಲೇ ಸಪ್ತಾಹ ಏನದ, ಇವರೆಲ್ಲರೂ ಹೋಗಿ ಕೇಳಿಂದ ಕಸ ಹುಡುಗಿ ಸ್ವಚ್ಛ ಮಾಡಿ ಎಲ್ಲ ಮಾಡ್ತಿದ್ರು. ಗುರುಗಳ ಮನೆಯಿಂದ ಏನದ ಅಂತಂದ್ರೆ ಪಾಯಸ ಅನ್ನ ಸಾರ ತೊಗೊಂಡು ಕೇರಿಂದ ಅಲ್ಲಿ ಹೋಗಿ ಕೇರಿಂದ ಇದು ಮಾಡಿ ಕೇರಿಂದ ಸಪ್ತಾಹ ಮಾಡ್ತಿದ್ವಿ. ಎರಡನೇ ಸಪ್ತಾಹಕ್ಕೆ ಸ್ವತಃ ಶಂಕರ ಮಾಮ ಅವರೇ ಅಡುಗೆ ಮಾಡ್ಯಾನ. ಅಲ್ಲೊಂದು ಮಸೀದಿ ಐತೆ ಅಲ್ಲಿ, ಆ ಮಸೀದಿ ಅಂತ ಶಂಕರ ಮಾಮ ಮಾಡಿರೋ ಗುಂಡುಕಲ್ಲುಗಳು ಇನ್ನೂ ಅವು ಅಲ್ಲಿ. ನಾವು ಒಂದ್ಸಲ ಹಿಂಗೆ ಹಿಂಗೆ ಹಾಯ್ದು ಬಂದು ನೋಡಿದಾಗ, ಈಗ ಅವರೆಲ್ಲ ಎಕ್ವೈರ್ ಮಾಡ್ಯಾರ, ಆ ಮಾತು ಬೇರೆ. ಅವನೇ ಸ್ವತಃ ಅಡುಗೆ ಮಾಡಿ ಕೇರಿಂದ ಎಲ್ಲರಿಗೂ ಏನದು ಅದೇ ಮಸೀದಿ ಒಳಗೆ ಕೂತು ಸಮರ್ಥರು ಏನದ ಏನು ಅಸ್ಥಿ ತೊಗೊಂಡು ಬಂದಿದ್ರು, ಅಲ್ಲೇ ನಮ್ಗೆ ಎಲ್ಲರಿಗೂ ಊಟಕ್ಕೆ ಹಾಕಿದ್ರು, ಅವರು ಅಲ್ಲೇ ಊಟ ಮಾಡಿದ್ರು ಅಲ್ಲಿ. ಹಿಂಗಾಗಿ ಸಮರ್ಥರು ಭಾಳ ಇದು ಮಾಡ್ಯಾರ. ಏನು ಅವ್ರ ಜೋಡಿ ಯಾರು ಇದ್ದಾರೆ ಅವ್ರಿಗೆ ಅಷ್ಟೇ ಗೊತ್ತಾಗ್ತದೆ. ಈಗ ಏನಾಗ್ಯದ ನಮ್ಗೆ ಅವ್ರಿಗೂ ಏನು ಮತ್ತು ಏನು ಕಂಡು ಬರಂಗಿಲ್ಲ, ಮತ್ತು ತಿಳ್ಕೊಂಡ್ರೆ ಏನು ತಿಳ್ಕೊತಾರ? ನೀವೆಲ್ಲ ಹಿರಿಯ ಮನುಷ್ಯರು, ಅವ್ರಿಗೆಲ್ಲ ಸಾಧ ನೀವು ಇದ್ದೀರ ಆ ಥರ ಏನು ಇಟ್ಟಿಟ್ಟು ಹುಡುಗರು ಅವ್ರು ಎಷ್ಟು ಚಂದ ಹಾಡ್ತಾವೆ, ನೀವೆಲ್ಲ ಕಷ್ಟಪಟ್ಟಲ್ಲೇ ಆಗ್ಯಾವಲ್ಲ, ಹಾಗೆ ಪುಕ್ಕಟ್ ಹಾಕ್ತಾರ ಅವ್ರೇನು? ಮತ್ತು ನೀವು ಹಿಂದೆ ರಿಂಗ್ ಮಾಸ್ಟ್ರ್ ಇದ್ದೀರಿ, ಬಾರ್ಕೊಟ್ಕೊಂಡು ಬೆನ್ನ ಅವ್ಯಾಕೆ ಬಿಡ್ತಾವೆ ಹುಡುಗರು. ಹಿಂಗಾಗಿ ನಮ್ಗೆ ಎಷ್ಟು ಆನಂದ ಅನ್ನಿಸ್ತಂತ, ಸಣ್ಣ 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 ಹುಡುಗರು ಎಷ್ಟು ಚಂದ ಚಂದ ಹಾಡ್ತಾರೆ, ಅವು ಮುಂದೆ ಬರಲಿ ಅಂತೇಳಿ ನಮಗೂ ಒಂಥರ ಆನಂದ ಅನ್ನಿಸ್ತದೆ. ಎಲ್ಲರೂ ಒಂದು ರೀತಿಯಿಂದ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಭಾಳ ಚಲೋ. ಹೇಳ್ಯಾರ ಅರ್ನಿಸಿ ಸದಾ ಪರಮಾರ್ಥ ಕರವ ಅಂತ ಹೇಳಿ, ಯಾವಾಗಲೂ ನೀವು ಪರಮಾತ್ಮ ಮಾಡ್ರಿ ಅಂತ ಹೇಳ್ಯಾರ. ಇದು ಬಿಡದಿರುವುದು ನಿನ್ನ ಭಜನ ಅಂತ ಹೇಳ್ಕೊಂಡು ಅವೆಲ್ಲ ಮತ್ತೆ ಭಜನೆ ಪುಸ್ತಕದಾಗ ಬಂದಾವಲ್ಲ, ಸಿಂಪಲ್ ಸೆಂಟೆನ್ಸ್ ಅವು, ಸಾದಾ ಅವನ ಪ್ರಕಾರ ನೀವು ಫಾಲೋ ಮಾಡ್ಕೊತ ಹೋಗ್ರಿ. ಹಿಂಗಾಗಿ ಸಮರ್ಥರು ನಿಮ್ಗೆ ಏನು ಇದು ಮಾಡ್ತಾರೆ ಮಾಡ್ತಾರೆ, ನೀವು ಯಾಕೆ ಅಷ್ಟು ಇದು ಮಾಡ್ತೀರಿ, ಚಿಂತೆ ಮಾಡೇ ಬೇಡ್ರಿ ಅಂತ ಹೇಳ್ತಾರೆ ಅವರು. ನೀವು ಬರೇ ಧ್ಯಾನ ಮಾಡ್ಕೊತ ಹೋಗ್ರಿ, ನಿಮ್ಗೆ ಏನು ಸಮರ್ಥರು ಹಿಂದೆ ಬೆನ್ನು ಇದ್ದೇ ಇರ್ತಾರೆ ಅಂತ ಹೇಳ್ಯಾರ ಅವ್ರು. ಯಾಕಂದ್ರೆ ಧರ್ಮಶಾಲೆ ಒಳಗೆ ಅವ್ರು ಹೆಂಗಿದ್ರು ಅಂದ್ರೆ ಭಾರಿ ಅಂದ್ರೆ ಭಾರಿ ಸಿಂಪಲ್ ಇದ್ರು ಅವ್ರು, ಏನು ಗೊತ್ತು ಸಹಿತ ಆಗ್ತಿದ್ದಿದ್ದಿಲ್ಲ ಮಂದಿಗೆ ಅದು. ಮತ್ತು ಅಲ್ಲೇ ಎಲ್ಲರಿಗೂ ಇವ್ರಿಗೆ ಮಾಣಿಕ ಮಾಣಿಕ ಎಲ್ಲರಿಗೂ ಭಜನೆ ಗಿಜನಿ ಮೃದಂಗ ಎಲ್ಲ ಕಲಿಸಿದ್ದು ಅಲ್ಲೇ. ನಾನಾ ಕಾಕನ ಮೃದಂಗ ಅಲ್ಲೇ ಕಲ್ತಾನ ಅವನು. ಅವ ಕೊಂಡು ಬಂತರು ಮತ್ತು ಅವ್ರಿಗೆ ಒಂದು ಕಲಿಸ್ಕರಿಂದ ಅವಾಗೆಲ್ಲ ಇದು ಮಾಡಿಸಿದ್ರು ಅವರೆಲ್ಲ. ಹಿಂಗಾಗಿ ಸಮರ್ಥ ಜೋಡಿ ಏನೋ ಒಂದು ಭಾಗ್ಯ ಸಿಕ್ತು, ನಮ್ಮ ತಂದೆ ತಾಯಿ ಪುಣ್ಯ ಇತ್ತು. ಅದರಿಂದ ಅಲ್ಲಿ ಹೋದ ಒಂದನೇ ತನಕ ಹೋಗ್ಬಿಟ್ಟಿನ ಅಂದ ಬಳಿಕ ಸಮರ್ಥರ ಜೋಡಿ ಒಂದಿಷ್ಟು ಇದು ಇತ್ತು. ಯಂಕಣ್ಣ ಮಾಮನೂ ಇದ್ದ, ಯಂಕಣ್ಣ ಮಾಮನೂ ಅವರು ದಿನ ಬರ್ತಿದ್ರು ಮಠಕ್ಕೆ. ಅವನು ರಗಡೆ ಸೇವಾ ಮಾಡ್ಯಾನ, ನಮ್ಮ ಅಪ್ಪಾರು ಸೇವಾ ಮಾಡ್ಯಾರ, ಉಳ್ದವ್ರು ಎಲ್ಲರೂ ಇದ್ದಾರೆ. ತಾಳಿಕೋಟೆ ಸೇರ್ಜಿ ಗಿರ್ಜಿ ಬರ್ತಿದ್ರು, ಧರ್ಮಶಾಲೆಗೆ ಬರ್ತಿದ್ರು ಅವರು. ಮಹಾರಾಜ ಮುತ್ತಾರ ಬಂದ ಕೂಡಲೇ ಅಲ್ಲಿ ಕೊಲ್ಯಾಗಿದ್ದಾಗ ಕೂಡಲೇ ಅಲ್ಲಿ ಮಾಡ್ಕೊತಿದ್ರಲ್ಲ, ಬಾಲ ಮುಚ್ಚಿರ್ತಿದ್ವಿ. ಇವ್ರು ಯಾರು ಬಂದ್ರಂತಂದ್ರೆ ನಾವು ಮೊದಲೇ ಬರ್ತಾನ, ನಮ್ಗೆ ಹೊಟ್ಟೆಗೆ ಮೊದಲು ಬೇಕು, ಅದು ಬಿಟ್ಟು ಮತ್ತೇನಿಲ್ಲ. ಯಾರೇ ಖಾಲಿ ಬಂದ್ರಂದ್ರೆ ಇಲ್ರಿ ಮಹಾರಾಜರು ಮಾಡ್ಕೊಂಡಾರ, ಆಮೇಲೆ ಆಮೇಲೆ ತಾಳಿಕೋಟೆ ಸೇರಿ ಅವ್ರು ಎಂದೂ ಹಾಗೆ ಬರ್ತಿದ್ದಿಲ್ಲ. ಅವ್ರು ಬೇಡ ತರಬೇಕು, ಹಣ್ಣು ತರಬೇಕು. ಅವ್ರು ಬಂದು ಇದ್ದಾರೆ ಬರ್ರಿ ಇದ್ದಾರೆ ಬರ್ರಿ ಬಾಲ ತೆಗೆದು ಅವ್ರು ತಂದು ಕೂಡಿಸ್ತಿದ್ವಿ. ಹಿಂಗಾಗಿ ತಿಕೋಟೆಯವ್ರು ಯಾರೋ ಬಂದಿದ್ರು, ಒಂದಿಷ್ಟು ಬಾಳೆಹಣ್ಣು ತಂದಿಟ್ಟು ಹೋಗ್ಯಾರ. ನಮ್ಮ ಕುಲ ಬಾಳೆಹಣ್ಣು ತಂದಿಟ್ರು ಕೇಳ್ತೀವಿ ನಾವು. ಹೆಂಕಣ್ಣ ಮಾಣಿಕ ನಾನ ಎಲ್ಲರೂ ಒಟ್ಟರು ಎಲ್ಲರೂ ತಿಂದು ಕೂತೀವಪ್ಪ. ತಿಂದು ಕೂತೀವಿ. ಅವ್ರು ರಾತ್ರಿ ಬಂದ್ರೆ ಅವರು ತಿಕೋಟಿನ ಚಲೋ ಬಾಳೆಹಣ್ಣು ತಂದಿದ್ರು, ತೊಗೊಂಡು ಹೋಗ್ಬೇಕಂತ ಬಂದಿದ್ರು. ಅವ್ರಂದ್ರು ಕೇರಾ ಕುಟೆ ಆಯ ಅಂತ ಕೇಳಿದ್ರು ಅವ್ರು. ಆಮೇಲೆ ಗುರುಗಳು ಏನಂದ್ರು, ಉಂದಿರ ಖಾಲಿ ಅಂದ್ಬಿಟ್ರು. ನಾವೆಲ್ಲ ಉಂದಿರಾಗಿ ಹೋದ್ವಿ, ಅಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ. ಹಿಂಗೆ ಕೆಲವೊಂದು ಇನ್ಸಿಡೆನ್ಸಸ್ ಆದ್ರು. ಮತ್ತು ನಾವರಿ ಅಂಗಡಿ ಒಳಗೇನೆ ಸಂತಿ ಮಾಡ್ತಿದ್ವಿ ನಾವು. ಸ್ವತಃ ಮಹಾರಾಜ ಮುತ್ಯಾರೇ ಬರ್ತಿದ್ರು ನಮ್ಗೆ. ಅವ್ರು ಬಂದ ಕೆರೆಯಿಂದ ಅಲ್ಲಿ ಕೂತ್ ಕೆರೆಯಿಂದ ಎಲ್ಲ ಸಂತಿ ಮಾಡಿಸಿದ್ರು. ನಾವೇ ಸಂತಿ ತೊಗೊಂಡು ಬಂದ ಕೆರೆಯಿಂದ ಕೂಲಿ ಒಳಗೆ ಇಡ್ತಿದ್ವಿ. ಆ ಬೆಲ್ಲದ ಪೇಟೆ ಇಟ್ಟಾಗ ಇಟ್ಟು ಬೆಲ್ಲ ತಿಂದಿದ್ದೀವಿ ನಾವು. ಎಲ್ಲರೂ ಕೆತ್ಕೊಂಡು ಕೆತ್ಕೊಂಡು ನಮ್ಗೆ ಎಲ್ಲರೂ ಹೊಟ್ಟಿಗೆ ಅದೇ ಒಂದು. ಆ ಗುರುಗಳು ಬಂದು ಕೆರೆಯಿಂದ ಏನ್ರಿ ಇದು ಮಹಾರಾಜ್ರೆ ಎಲ್ಲ ನೋಡ್ರಿ ಬೆಲ್ಲದ ಎತ್ತಿ ಹುಡುಗರೆಲ್ಲ ತಿಂದಾವ, ಏನು ಹೇಳುದು ಅಂತ ತಿಳ್ಕೊಂಡು ಯಾಕೋ ಅಂದ್ರೆ ಅವ್ರು. ಆವತ್ತಿನ ಮುಖ ನನಗೆ ಇನ್ನೂ ತನಕ ಕಣ್ಣು ಮುಂದೆ ಯಾಕೋ ಅಂದ್ರೆ ಇದೆಲ್ಲ ಹುಡುಗರದೆಲ್ಲ ನೋಡು ಅಂತ. ಇಷ್ಟು ಹುಡುಗರ ಮೇಲೆ ಪ್ರೇಮ ಇದ್ರು ಅವರು. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಜೈ.
ಉಳ್ದ ಇದು ಚಲೋನ ಅಂತ.
ನಾವು ಬರ ಮಕ್ಕೊಂಡೇ ಇದ್ರ ಎತ್ಕೊಂಡ್ ಬಂದಿರೋ.
ಮತ್ತೆ ಲೇಟ್ ಮಾಡಿ ಬಂದ್ರೆ ಮತ್ತೆ ಎತ್ಕೊಂಡು ಬಂದಿದ್ದೆ. ದೌಡ್ ಬಂದಿರೋ ದೌಡ್ ಬರ್ತಿದ್ದವ.
ಇದು ನಾನು ಚೇರ್ ತೆಗೆದು ಬಿಡಿ ಸಾಕಿನಿ ಯಾರು ಹಾಡ ಹಾಡನು.